ನಮಸ್ಕಾರ ಕರ್ನಾಟಕ, ನಾನು ಶಂಶೀರ್ ಬುಡೋಳಿ. ಸಾರ್ವಕಾಲಿಕ ಶ್ರೇಷ್ಠ ಬೌಲರ್ಗಳ ಪಟ್ಟಿಯನ್ನು ನಾವು ನೋಡಿದಾಗ ಜೇಮ್ಸ್ ಆಂಡರ್ಸನ್ ಇವರು ಕೂಡ ಗುರುತಿಸಲ್ಪಡ್ತಾರೆ. ಯಾಕಂದ್ರೆ ಇಂಗ್ಲೆಂಡ್ ಕ್ರಿಕೆಟ್ ತಂಡದ ಪರ ನೂರ ಎಂಬತ್ತೆಂಟು ಟೆಸ್ಟ್ ಪಂದ್ಯವನ್ನ ಆಡಿರುವ ಆಂಡರ್ಸನ್ ನಲವತ್ತು ಸಾವಿರದ ಮೂವತ್ತೇಳು ಎಸೆತಗಳನ್ನ ಎಸೆದಿದ್ದಾರೆ. ಇದೇ ವೇಳೆ ಒಟ್ಟು ಏಳ್ನೂರ ನಾಲ್ಕು ವಿಕೆಟ್ಗಳನ್ನ ಕಬಳಿಸಿದ್ದಾರೆ. ಈ ಮೂಲಕ ಟೆಸ್ಟ್ ಇತಿಹಾಸದಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ವೇಗದ ಬೌಲರ್ ಎಂಬ ವಿಶ್ವ ದಾಖಲೆಯನ್ನ ಇವರು ನಿರ್ಮಾಣ ಮಾಡಿದ್ದಾರೆ. ಇದೀಗ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಹೇಳಿರುವ ಇವರು ಜಿಮ್ಮಿ ಫ್ರಾಂಚೈಸಿ ಲೀಗ್ನತ್ತ ಮುಖ ಮಾಡುವಂತಹ ಇರಾದೆಯಲ್ಲಿದ್ದಾರೆ. ಅಂದ್ರೆ ಇಂಡಿಯನ್ ಪ್ರೀಮಿಯರ್ ಲೀಗ್ ಇದರಲ್ಲಿ ಕಾಣಿಸಿಕೊಳ್ಳದಂತಹ ಕೆಲವೇ ಕೆಲವು ಶ್ರೇಷ್ಠ ಆಟಗಾರರಲ್ಲಿ ಇಂಗ್ಲೆಂಡ್ ಕ್ರಿಕೆಟ್ ತಂಡದ ವೇಗಿ ಜೇಮ್ಸ್ ಆಂಡರ್ಸನ್ ಕೂಡ ಒಬ್ರು. ಇಂಗ್ಲೆಂಡ್ ಕ್ರಿಕೆಟ್ ತಂಡದ ಪರ ಮೂರು ಸ್ವರೂಪಗಳಲ್ಲಿ ಆಟ ಆಡಿದ್ರು ಆಂಡರ್ಸನ್ ಐಪಿಎಲ್ ನತ್ತ ಮಾತ್ರ ಮುಖ ಮಾಡಿರಲಿಲ್ಲ. ಅದರಲ್ಲೂ ಐಪಿಎಲ್ ಹರಾಜಿಗಾಗಿ ಒಮ್ಮೆಯೂ ಹೆಸರನ್ನ ರಿಜಿಸ್ಟರ್ ಮಾಡಿಕೊಂಡಿರಲಿಲ್ಲ. ಆದ್ರೆ ಇದೀಗ ಬರೋಬ್ಬರಿ ಹದಿನೇಳು ವರ್ಷಗಳ ಬಳಿಕ ಐಪಿಎಲ್ ಹರಾಜಿಗಾಗಿ ಜೇಮ್ಸ್ ಆಂಡರ್ಸನ್ ಹೆಸರನ್ನ ರಿಜಿಸ್ಟರ್ ಮಾಡಿಕೊಳ್ಳುವಂತಹ ಸಾಧ್ಯತೆ ಇದೆ. ಅದು ಸಹ ತಮ್ಮ ನಲವತ್ತ ಎರಡನೇ ವಯಸ್ಸಿನಲ್ಲಿ ಎಂಬುದು ಇಲ್ಲಿ ಸ್ಪೆಷಲ್ ಆಗಿರುವಂತದ್ದು. ಅಂದ್ರೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ನಿವೃತ್ತರಾಗಿರುವ ಆಂಡರ್ಸನ್ ಫ್ರಾಂಚೈಸಿ ಲೀಗ್ನತ್ತ ಮುಖ ಮಾಡಲು ನಿರ್ಧಾರ ಮಾಡಿದ್ದಾರೆ ಎಂಬ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಇಂಗ್ಲೆಂಡ್ನಲ್ಲಿ ನಡೆದಂತಹ the hundred league ವೇಳೆ ಇವರು ಒಂದು ಹೇಳಿಕೆಯನ್ನ ನೀಡ್ತಾರೆ. ಅಂದ್ರೆ ಈ ಲೀಗ್ನಲ್ಲಿ ಒಬ್ಬ ಬೌಲರ್ಗೆ ಕೇವಲ ಇಪ್ಪತ್ತು ಎಸೆತಗಳು ಮಾತ್ರ ಇದೆ. ವಿಶೇಷ ಅಂದ್ರೆ ಮೊದಲ ಇಪ್ಪತ್ತು ಎಸೆತಗಳಲ್ಲಿ ಚೆಂಡು ಸ್ವಿಂಗ್ ಪಡೆಯುತ್ತಾ ಇರುವುದನ್ನ ನಾನು ಗಮನಿಸಿದ್ದೀನಿ, ನಾನು ಸಹ ಅದನ್ನ ಮಾಡಬಲ್ಲೆ ಎಂದು ಅವರು ಹೇಳಿಕೆಯನ್ನು ನೀಡಿದರು. ಈ ಮೂಲಕ ಫ್ರಾಂಚೈಸಿ ಲೀಗ್ ಆಡುವಂತಹ ಇಂಗಿತವನ್ನ ಇವರು ವ್ಯಕ್ತಪಡಿಸಿದ್ರು. ಇನ್ನು ಜೇಮ್ಸ್ ಆಂಡರ್ಸನ್ ಇವರ ಈ ಹೇಳಿಕೆ ಐಪಿಎಲ್ ಫ್ರಾಂಚೈಸಿಗಳ ಗಮನವನ್ನ ಸೆಳೆದಿದೆ. ಇದಕ್ಕೆ ಒಂದು ಮುಖ್ಯ ಕಾರಣ ಇರುವಂತದ್ದು ಆಂಡರ್ಸನ್ ಅವರಿಗಿರುವಂತಹ ಅನುಭವ. ಯಾಕಂದ್ರೆ ಇಂಗ್ಲೆಂಡ್ ತಂಡದ ಮಾಜಿ ವೇಗಿಯನ್ನ ಒಂದು ವೇಳೆ ತಮ್ಮ ತಂಡಕ್ಕೆ ಸೇರಿಸಿಕೊಂಡ್ರೆ ಸದ್ಯದ ಯುವ ಆಟಗಾರರಿಗೆ ಉತ್ತಮ ಮಾರ್ಗದರ್ಶನವನ್ನ ಇವರು ನೀಡಬಹುದು. ಒಂದು ವೇಳೆ ಆಂಡರ್ಸನ್ ಹರಾಜಿನಲ್ಲಿ ಕಾಣಿಸಿಕೊಳ್ಳದಿದ್ರು ಇವರನ್ನ ಬೌಲಿಂಗ್ ಕೋಚ್ ಆಗಿ ಆಯ್ಕೆ ಮಾಡೋಕೆ ಐಪಿಎಲ್ ನ ಕೆಲ ಫ್ರಾಂಚೈಸಿ ಆಸಕ್ತಿ ಹೊಂದಿದೆ ಎಂಬ ಮಾಹಿತಿ ಕೂಡ ವರದಿಯಾಗಿದೆ. ಸದ್ಯ ಜೇಮ್ಸ್ ಆಂಡರ್ಸನ್ ಇಂಗ್ಲೆಂಡ್ ತಂಡದ ಬೌಲಿಂಗ್ ಕೋಚ್ ಆಗಿ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಇನ್ನುಳಿದಂತಹ ಸಮಯದಲ್ಲಿ ಲೀಗ್ ಕ್ರಿಕೆಟ್ ಆಡುವಂತಹ ಒಂದು ಇರಾದೆಯನ್ನ ಅವರು ಇಟ್ಕೊಂಡಿದ್ದಾರೆ. ಹೀಗಾಗಿ ಅವರು ಇದೇ ಹೊತ್ತಿನಲ್ಲಿ ನೀಡಿರುವಂತಹ ಒಂದು ಈ ಸ್ಟೇಟ್ಮೆಂಟ್ ಬಹಳ ಕುತೂಹಲ ಮೂಡಿಸಿದೆ. ಅಂದ್ರೆ ಇಂಗ್ಲೆಂಡ್ ಆಟಗಾರರು ಐಪಿಎಲ್ ಸೇರಿದಂತೆ ಇತರೆ ಲೀಗ್ ಆಡುವಂತಹ ವೇಳೆ ಜೇಮ್ಸ್ ಆಂಡರ್ಸನ್ ಸಂಪೂರ್ಣ ಫ್ರೀ ಆಗಿರ್ತಾರೆ. ಹೀಗಾಗಿ ನಲವತ್ತ ಎರಡನೇ ವಯಸ್ಸಿನಲ್ಲಿ ಅವರು ಐಪಿಎಲ್ ನತ್ತ ಮುಖ ಮಾಡೋಕೆ, ಐಪಿಎಲ್ ಮ್ಯಾಚ್ಗಳಲ್ಲಿ ಆಟ ಆಡುವಂತಹ ಒಂದು ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಒಂದು ವೇಳೆ ಅವರು ಹರಾಜಿನಲ್ಲಿ ಕಾಣಿಸಿಕೊಂಡ್ರೆ ಅಥವಾ ಹರಾಜಿನಲ್ಲಿ ಕಾಣಿಸಿಕೊಳ್ಳದಿದ್ರು ಯಾವ ಐಪಿಎಲ್ ಫ್ರಾಂಚೈಸಿ ಪರ ಅವರು ಕೋಚ್ ಆಗಿ ಹೋಗ್ತಾರೆ ಎಂಬುದು ಇದೀಗ ಕುತೂಹಲ ಮೂಡಿಸಿದೆ. ಇದಕ್ಕೆ ಮುಂದಿನ ದಿನ ಉತ್ತರ ನೀಡಬಲ್ಲದು. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕ್ತಾ ಇದ್ದೀನಿ. ಆತ್ಮೀಯರೇ, ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ನಿಮ್ಮ ಎದುರು ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.